ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಈ ಶತಮಾನದ ಅತ್ಯಂತ ವಿಶೇಷ ಹಾಗೇನೆ ವಿಪರೀತ ಅನುಭವ ಅಂದರೆ ಅದು ಕೊರೋನಾ. ಗಗನ ಮುಟ್ಟುತ್ತಿದ್ದೇನೆ ಎಂದು ಹೊರಟ ಮನುಷ್ಯನ ಕಾಲು ಹಿಡಿದು ಮತ್ತೆ ಭುವನಕ್ಕೆ ತಾಗಿಸಿತು ಈ ಸಾಂಕ್ರಾಮಿಕ ಸಂಕಷ್ಟ. ಸೋಕಾಲ್ಡ್ ಗ್ಲೋಬಲ್ ವಿಲೇಜ್ ಅಂದರೆ ಇಡೀ ಜಗತ್ತೇ ಒಂದು ಪುಟ್ಟ ಹಳ್ಳಿ ಎಂದುಕೊಂಡು ಬೆನ್ನು ತಟ್ಟಿಕೊಂಡಿದ್ದ ಬುದ್ಧಿವಂತನ ಪಾಲಿಗೆ ಹಳ್ಳಿಯೇ ಅರ್ಥಾತ್ ಇದ್ದ ನೆಲವಷ್ಟೇ ಜಗತ್ತಾಯಿತು. ಬದುಕಿಗೆ ಬೀಗ ಬಿದ್ದಾಗಲೇ ನಮಗೆ ಗೊತ್ತಾಗಿದ್ದು ಎಲ್ಲ ಇಷ್ಟೇ ಅಂತ. ಈ ಅಪಾಯದ ಆತಂಕದ ನಡುವೆಯೇ ನಾವೆಲ್ಲ ಸಾಮಾನ್ಯವಾಗಿ ಕಂಡ ಶ್ರೇಷ್ಠ ದೃಶ್ಯ ಅಂದರೆ ಅದುವೇ ಅನ್ನದಾನ. ಹೊತ್ತು ತುತ್ತಿಗೂ ಪರದಾಡುತ್ತಿದ್ದ ಎಷ್ಟೋ ಜನರ ಹೊಟ್ಟೆ ತುಂಬಿಸಿದವು ಅಸಂಖ್ಯ ಕೈಗಳು. ಹಾದಿ ಬೀದಿಯಲ್ಲಿ ಸೌಟು ಬಕೆಟ್ಗಳ ಶಬ್ದವಾದರೆ ಮನೆ ಬಾಗಿಲಿಗೆ ತಲುಪಲಾರಂಭಿಸಿದವು ಫುಡ್ ಪ್ಯಾಕೆಟ್ಗಳು. ಬರೀ ಕೊರೋನಾ ಕಾಲ ಅಂತಷ್ಟೇ ಅಲ್ಲ, ಅದೆಂತಹುದೇ ಸಂಕಷ್ಟವಿರಲಿ ಜನರಿಗೆ ಮೊದಲು ನೆನಪಾಗೋದೇ ಅನ್ನದಾನ. ಇದೊಂದು ಅದ್ಭುತ ವೀಕ್ಷಕರೇ. ಯಾಕೆ ಈ ಪರಂಪರೆ ಮನುಷ್ಯನಲ್ಲಿ ಬಲವಾಗಿ ಬೆಸೆದಿದೆ ಗೊತ್ತಾ? ತಿಳಿಸಿಕೊಡ್ತೀವಿ ಸರ್ವಕಾಲದ ಶ್ರೇಷ್ಠ ದಾನವಾದ ಈ ಅನ್ನದಾನದ ಬಗ್ಗೆ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you. ಶಂಕರನಿಂದ ಶಂಕರಾಚಾರ್ಯರವರೆಗೆ, ಭಗವದ್ಗೀತೆಯಿಂದ ವಚನಗಳವರೆಗೆ, ಉಪನಿಷತ್ತುಗಳಿಂದ ಜನಪದದವರೆಗೆ ಎಲ್ಲವೂ ಹೇಳಿದ್ದು ಇದೇ ಮಾತನ್ನ. ಅನ್ನ ಪರಬ್ರಹ್ಮ, ಅನ್ನ ದೇವರಿಗಿಂತ ಮುನ್ನ ದೇವರಿಲ್ಲ ಅಂತ. ವೀಕ್ಷಕರೇ, ಉಳಿವು ಪ್ರತಿ ಜೀವಿಯ ಹೋರಾಟದ ಮೂಲವಾದರೆ ಈ ಹೋರಾಟಕ್ಕೆ ಚೈತನ್ಯವೇ ಅಸ್ತಿತ್ವವೇ ಆಹಾರ. ಅನ್ನಂ ಹಿ ಭೂತಾನಾಂ ಜ್ಯೇಷ್ಠ ಅಂದರೆ ಎಲ್ಲ ಜೀವಿಗಳಿಗೂ ಆಹಾರವೇ ಮುಖ್ಯ ಅಂತ ಹೇಳುವ ತೈತರಿಯ ಉಪನಿಷತ್ತು ಹಸಿದು ಬಂದವರಿಗೆ ಅನ್ನ ಹಾಕದೆ ಕಳುಹಿಸಬೇಡ ಎನ್ನುತ್ತೆ. ಕಲಿಯುಗದಲ್ಲಿ ಅನ್ನದಾನವೇ ಶ್ರೇಷ್ಠ. ಯಾಕೆಂದರೆ ಇತರ ಯಾವುದೇ ದಾನದಿಂದಲೂ ಮನುಷ್ಯನಿಗೆ ತೃಪ್ತಿ ಸಿಗದಿರಬಹುದು, ಇನ್ನಷ್ಟು ಕೊಡಬಹುದಿತ್ತು ಎನ್ನಬಹುದು ದಾನ ಪಡೆದಾತ. ಆದರೆ ಅನ್ನದಾನದ ವಿಚಾರದಲ್ಲಿ ಹಾಗಲ್ಲ. ಅನ್ನದಾನಕ್ಕೆ ಅಂತಿಮವಾಗಿ ತೃಪ್ತಿಯ ಕ್ಷಣವೊಂದಿದೆ. ಬೇಡ ಹೊಟ್ಟೆ ತುಂಬಿತು ಅನ್ನೋ ತೃಪ್ತ ಭಾವವಿದೆ. ಸಾಕು ಅನ್ನೋ ಶಬ್ದ ಆತ್ಮಸಾಕ್ಷಿಯಾಗಿ ಹೊರಬರುವ ಏಕೈಕ ಸಂದರ್ಭ ಅಂದರೆ ಅದು ಊಟದ ಸಮಯ ಮಾತ್ರ. ಹೀಗಾಗಿಯೇ ಗೋದಾನ, ಭೂದಾನ, ಸ್ವರ್ಣದಾನ, ವಸ್ತ್ರದಾನ ಎಷ್ಟೋ ಬಗೆಯ ದಾನಗಳ ಪಟ್ಟಿಯೇ ಇದ್ದರೂ ಕೂಡ ಅನ್ನದಾನವೇ ಶ್ರೇಷ್ಠ ಅನ್ನುತ್ತೆ ನಮ್ಮ ಧರ್ಮಶಾಸ್ತ್ರ. ಜಾತಿ, ಮತ, ಧರ್ಮ, ಪಂಥ, ವಿದ್ಯೆ, ವಯಸ್ಸು, ಲಿಂಗ, ಸ್ವಕೀಯ, ಪರಕೀಯ, ಬಂಧುತ್ವ ಯಾವುದನ್ನೂ ಕೂಡ ಲೆಕ್ಕಿಸಬಾರದು ಅನ್ನ ಇಡುವ ಕೈ. ಅಂದ ಹಾಗೆ ಅನ್ನದಾನಕ್ಕೆ ಈ ಪರಿಯ ಮಹತ್ವ ಯಾಕೆ ಬಂತು ಅಂತ ನೋಡಿದ್ರೆ ಒಂದು ವಿಶೇಷವಾದ ಘಟನೆ ಇದೆ ವೀಕ್ಷಕರೇ. ಒಂದು ಸಲ ಕೈಲಾಸ ಪರ್ವತದಲ್ಲಿ ಪಗಡೆಯಾಡುತ್ತಾ ಏಕಾಂತದಲ್ಲಿದ್ದರು ಶಿವಸತಿಯರು. ಹೀಗೆ ಲೋಕಲೋಕಗಳ ಮಾತುಕತೆ ಆಗ್ತಾ ತ್ರಿಲೋಕಗಳಲ್ಲೂ ಕೂಡ ಮಹತ್ವವಾದದ್ದು ಯಾವುದು ಅನ್ನೋ ಚರ್ಚೆ ಬಂತು ಇಬ್ಬರ ನಡುವೆ. ನಿಮಗೆ ಹೇಗೂ ಗೊತ್ತು ನಶ್ವರವೇ ಈಶ್ವರ ಅಂತ. ಅಂದ್ರೆ ಆದಿಗೂ ಮುನ್ನ ಇದ್ದ ಶೂನ್ಯವೂ ಶಿವನೇ, ಅಂತ್ಯದ ನಂತರ ಉಳಿಯುವ ಶೂನ್ಯವೂ ಕೂಡ ಶಿವನೇ. ಹೀಗಾಗಿ ತನ್ನ ಶೂನ್ಯ ತತ್ವವನ್ನೇ ಪಾರ್ವತಿಯ ಮುಂದಿಟ್ಟ Shiva ಈ ಜಗತ್ತಿನಲ್ಲಿ ಯಾವುದೂ ಮಹತ್ವವಿಲ್ಲ ಎಂದು ಬಿಟ್ಟ.
ಶಿವನ ಈ ಅಭಿಪ್ರಾಯವನ್ನು ಒಪ್ಪಲಿಲ್ಲ ಮಾತೆ ಪಾರ್ವತಿ. ಹಾಗಂತ ಶಿವನ ಜೊತೆ ವಾದ ಮಾಡುವ ಮನಸ್ಸೂ ಇಲ್ಲ. ಶೂನ್ಯವಲ್ಲ, ಶೂನ್ಯಕ್ಕೂ ಮೀರಿದ ಅಸ್ತಿತ್ವವೇ ಅತಿ ಮುಖ್ಯವಾದುದು. ಆ ಅಸ್ತಿತ್ವವೇ ಪ್ರಕೃತಿ. ಹೀಗಾಗಿ ಪ್ರಕೃತಿಯೇ ಮುಖ್ಯ ಅನ್ನೋದು ಪಾರ್ವತಿ ದೇವಿಯ ನಿಲುವಾಗಿತ್ತು. ತನ್ನ ಪರಮಪುರುಷನಿಗೆ ಪ್ರಕೃತಿಯ ಮಹತ್ವ ಅರಿವು ಮಾಡಲು ಮುಂದಾದಳು ಪಾರ್ವತಿ. ವೀಕ್ಷಕರೇ, ಜಗದೀಶ್ವರನಿಗೆ ಅಷ್ಟೂ ಗೊತ್ತಿರೋದಿಲ್ವಾ? ಈ ಪ್ರಕೃತಿಯ ಮಹತ್ವದ ಅರಿವಿರೋದಿಲ್ವಾ? ಹೀಗಂತ ಪ್ರಶ್ನೆ ಮೂಡಬಹುದು. ಆದರೆ ದೈವ ಕಾರ್ಯಗಳು ದೈವ ಲೀಲೆಗಳಲ್ಲದೆ ಮತ್ತೇನೂ ಅಲ್ಲ. ಇಂತಹ ಸಹಸ್ರಾರು ಲೀಲೆಗಳ ಮೂಲಕ ಮನುಕುಲದ ಉದ್ಧಾರಕ್ಕಾಗಿ ಹೊಸ ಹೊಸ ಸಾಕ್ಷಾತ್ಕಾರಗಳನ್ನು ಮೂಡಿಸುತ್ತಾನೆ ಭಗವಂತ. ಆಗಲೂ ಶಿವನ ಮನಸ್ಸಿನಲ್ಲಿ ಅಂತಹುದೇ ಒಂದು ಲೀಲೆ ರೂಪ ತಳೆದಿತ್ತು. ಅದಕ್ಕಾಗಿಯೇ ಈ ಸಂದರ್ಭ ಸೃಷ್ಟಿಯಾದದ್ದು. ಜೊತೆಗೆ ಪಾರ್ವತೀ ದೇವಿಯನ್ನ ಇಷ್ಟು ಮಾತ್ರ ಸತಾಯಿಸದಿದ್ದರೆ ಹೇಗೆ? ಹೀಗಾಗಿ ಶೂನ್ಯವೇ ಎಲ್ಲ ಎಂದು ವಾದಿಸಿದ್ದ Shiva. ಈ ವಾದಕ್ಕೆ ಪ್ರತಿಯಾಗಿ ಮಾತಲ್ಲೆಲ್ಲ ಕೃತಿಯ ಮೂಲಕ ಉತ್ತರ ಕೊಡಲು ಮುಂದಾಗಿದ್ದಳು ಪಾರ್ವತೀದೇವಿ. ಇದೇ ಉದ್ದೇಶದೊಂದಿಗೆ ಅದೊಂದು ದಿನ ಕೈಲಾಸದಿಂದ ಅದೃಶ್ಯಳಾದಳು. ಶಿವನ ಕೈಗೂ ಸಿಗದಂತೆ ಧ್ಯಾನಸ್ಥಳಾದಳು. ಬರೀ ಕೈಲಾಸವಷ್ಟೇ ಅಲ್ಲ, ಮೂರೂ ಲೋಕಗಳಲ್ಲೂ ಕೂಡ ಪಾರ್ವತಿಯ ಸುಳಿವಿಲ್ಲ. ಪಾರ್ವತಿ ಎಂದರೆ ಯಾರು? ಸಮಸ್ತ ಬ್ರಹ್ಮಾಂಡದ ಪ್ರಕೃತಿ. ಹೀಗಾಗಿ ಇಡೀ ಜಗತ್ತಿನಲ್ಲಿ ಅಸಮತೋಲನವಾಯಿತು. ಋತುಗಳು ಅಲ್ಲೋಲಕಲ್ಲೋಲವಾದವು. ಪ್ರಕೃತಿ ವೈಪರೀತ್ಯವೆಂದ ಮೇಲೆ ಇನ್ನೆಲ್ಲಿಯ ಇಳೆ, ಇನ್ನೆಲ್ಲಿಯ ಬೆಳೆ, ಎಲ್ಲೆಲ್ಲೂ ಬರ, ಜನರ ಬದುಕು ಬರಡಾಗಿ ಹೋಯಿತು. ಭೂಲೋಕದಲ್ಲಿ ಆಹಾರೋತ್ಪತ್ತಿಯಾಗುತ್ತಿಲ್ಲ. ಆಹಾರವೇ ಇಲ್ಲವೆಂದ ಮೇಲೆ ಜೀವನವಿಲ್ಲ, ಜೀವನವೇ ಇಲ್ಲವೆಂದ ಮೇಲೆ ದೈವಿಕ ಕಾರ್ಯವೆಲ್ಲಿ? ಯಜ್ಞಯಾಗಾದಿಗಳು, ದಾನ ಕರ್ಮಗಳು ನಿಂತು ಹೋದವು. ಹವಿಸ್ಸಿಲ್ಲದೆ ದೇವಗಣ ಮಂಕಾಯಿತು, ಶಕ್ತಿಹೀನವಾಯಿತು. ಆಹಾರವಿಲ್ಲದೆ ಪ್ರಾಣಿ ಪಕ್ಷಿಗಳು ಸತ್ತವು. ಮಾಂಸವಿಲ್ಲದೆ ಅಸುರಗಣ ಚೀರಲಾರಂಭಿಸಿತು. ತ್ರಿಲೋಕದ ಆಹಾರ ಚಕ್ರವೇ ಬುಡಮೇಲಾಯಿತು. ಎಲ್ಲರೂ ಮಹಾದೇವನ ಮುಂದೆ ಮೊರೆಯಿಟ್ಟರು. ನಸುನಕ್ಕ Shiva ತನ್ನ ಮೂಲಕ ಇಡೀ ಜಗತ್ತಿಗೆ ಪ್ರಕೃತಿಯ ಮಹತ್ವವನ್ನು ಸಾರಿದ್ದ ಆ ದಿನ. ಅಂತಿಮವಾಗಿ ಈಗ ಪಾರ್ವತಿಯನ್ನ ಕರೆಯುವ ಸರದಿ ಶಿವನದ್ದೇ. ತನ್ನ ಮನಸಾರೆ ಶಿವೆಯನ್ನ ಕರೆದ Shiva. ಪಾರ್ವತಿಯ ಮನಮುಟ್ಟಿತು ಶಿವನ ಕೂಗು. ಕಣ್ಣು ಬಿಟ್ಟರೆ ಜಗತ್ತು ಹಾಹಾಕಾರದಲ್ಲಿದೆ. ಕರುಣಾಳು ಮಾತೆ ತನ್ನ ಮಕ್ಕಳ ಹಸಿವನ್ನ ನೋಡಿ ಸುಮ್ಮನಿರಲಾಗುತ್ತಾ ಅನ್ನದ ಪಾತ್ರೆ ಹಿಡಿದು kashi ಗೆ ಹೊರಟಳು ಪಾರ್ವತಿ. ಸಾಕ್ಷಾತ್ ದೇವಿಯೇ ಸಮಸ್ತ ಜಗತ್ತಿಗಂದು ಅನ್ನ ಹಾಕಿದಳು. ತಾನೂ ಬಟ್ಟಲು ಹಿಡಿದು kashi ಗೆ ಬಂದ ಖುದ್ದು Shiva. ಜಗತ್ತು ಕಂಡ ಅತ್ಯಂತ ಸೊಗಸಾದ ಸನ್ನಿವೇಶವದು. ಜಗದ ಪಿತನಿಗೆ ಜಗನ್ಮಾತೆ ಬಡಿಸಿದಳು. ಜಗತ್ತು ಸಂತೃಪ್ತವಾಯಿತು. ಆ ದಿನವೇ Shiva ಈ ಜಗತ್ತಿಗೆ ಆ ದಿವ್ಯ ನಾಮದ ವರ ಕೊಟ್ಟಿದ್ದು. ಪಾರ್ವತಿ, ನೀನಿಂದು ಈ ಜಗತ್ತಿಗೆ ಅನ್ನದ ಮಹತ್ವ ಸಾರಿರುವೆ. ಹೀಗಾಗಿ ಇಂದಿನಿಂದ ಅನ್ನಪೂರ್ಣೇಶ್ವರಿ ಎಂದು ಹೆಸರಾಗಿ ಜನರ ಉಸಿರಾಗುವೆ ಎಂದ Shiva. ನೀನಿಂದು ಹೇಗೆ ಅನ್ನ ಸಂತರ್ಪಣೆ ಮಾಡಿರುವೆಯೋ ಹಾಗೆಯೇ ಜಗತ್ತಿನ ಯಾರೇ ಪರಿಶುದ್ಧ ಭಾವದಿಂದ ಅನ್ನದಾನ ಮಾಡಿದರೆ ಅವರು ಸಹಜೀವಿಗಳಿಗೆ ಬದುಕು ಕೊಟ್ಟರೆಂದೇ ಅರ್ಥ. ಅವರಿಗೆ ಸದಾ ನಿನ್ನ ಕೃಪೆ ಇರುತ್ತದೆ ಎಂದು ಶುಭ ನುಡಿದ Shiva.
ಅಂದಿನಿಂದ ಈ ಜಗತ್ತಿನಲ್ಲಿ ಅನ್ನದಾನವೇ ಮಹಾದಾನವಾಯಿತು. ಹೀಗಾಗಿಯೇ ಯಾರೇ ಅನ್ನದಾನ ಮಾಡಿದರೂ ಕೂಡ ಅವರ ಕರಕಮಲಗಳಲ್ಲಿ ಸಾಕ್ಷಾತ್ ಅನ್ನಪೂರ್ಣೆಯೇ ನಲಿದಾಡುತ್ತಾಳೆ. ಇದಕ್ಕಿಂತ ಭಾಗ್ಯವೇನಿದೆ? ಅನ್ನ ಇಟ್ಟ ಮನೆ ಕೆಡಲ್ಲ ಅನ್ನುತ್ತೆ ಜನಪದ. ಕಾಗೆಯೊಂದ ಗುಳ ಕಂಡರೆ ಕೂಗಿ ಕರೆಯದೆ ಬಳಗವನ್ನ ಎಂದಿದ್ದಾರೆ ಬಸವಣ್ಣ. ಸೊ ನೀವು ಇದನ್ನೊಂದು ಜೀವನದ ಭಾಗವಾಗಿಸಿಕೊಂಡರೆ ಮಹತ್ ಪುಣ್ಯ ಪಕ್ಕ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.